ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತ್ಮೂರನೇ ಕಂತಿನ ಹಣ ಎರಡು ಸಾವಿರ ಬಿಡುಗಡೆ ಆಗ್ತಾ ಇದ್ದು, ಒಂದೇ ದಿನದಲ್ಲಿ ಸುಮಾರು ಹನ್ನೆರಡು ಲಕ್ಷ ಮಹಿಳೆಯರಿಗಾದರೂ ಈಗ ಎರಡು ಸಾವಿರ ಜಮಾ ಆಗ್ತಾ ಇದೆ. ಹೌದು ಸ್ನೇಹಿತರೆ, ಒಂದೇ ದಿನದಲ್ಲಿ ಎರಡು ಹನ್ನೆರಡು ಲಕ್ಷ ಫಲಾನುಭವಿಗಳಿಗೆ ದಿಢೀರನೆ ಜಮಾ ಆಗುತ್ತೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಅದೇ ರೀತಿಯಾಗಿ ಗೃಹಲಕ್ಷ್ಮಿ ಬರೀ ಎರಡು ಸಾವಿರ ಅಷ್ಟೇ ಅಲ್ಲ, ಇಪ್ಪತ್ತ್ಮೂರನೇ ಕಂತಿನ ಹಣ ಅಷ್ಟೇ ಅಲ್ಲ, ಇಪ್ಪತ್ನಾಲ್ಕನೇ ಕಂತಿನ ಹಣವನ್ನು ಕೂಡ ನಾವು ಬಿಡುಗಡೆ ಮಾಡ್ತಾ ಇದ್ದೀವಿ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಸ್ಪಷ್ಟನೆ ಕೊಡ್ತಾ ಇದ್ದಾರೆ. ಅದರ ಜೊತೆಗೇನೆ ಸ್ನೇಹಿತರೆ, ಬಂಗಾರದ ಬೆಲೆ ಕೂಡ ಸಂಪೂರ್ಣ ಇಳಿಕೆ ಆಗ್ತಾ ಇದೆ. ಎಷ್ಟು ಏರಿಕೆ ಆಗಿತ್ತು ಅದು ಎಷ್ಟು ಇಳಿಕೆ ಆಗ್ತಾ ಇದೆ, ಇನ್ನು ಮುಂದೆ ಮತ್ತೆ ಇಳಿಕೆ ಆಗತ್ತಾ, ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಇಳಿಕೆ ಆಗತ್ತಾ ಅನ್ನುವಂಥದ್ದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಬಂಗಾರ ಖರೀದಿಗಾರರು ಅದೇ ರೀತಿಯಾಗಿ ಗೃಹಲಕ್ಷ್ಮಿಯರು ಈ ಒಂದು ವಿಡಿಯೋನ ನೋಡಲೇಬೇಕಾದಂತಹ ಮಾಹಿತಿ, ಹೆಚ್ಚಿಗೆ ಇಂಪಾರ್ಟೆಂಟ್ ಹೆಣ್ಣುಮಕ್ಕಳು ನೋಡಲೇಬೇಕಾದಂತಹ ವಿಷಯ. ಈಗ ಇಪ್ಪತ್ತ್ಮೂರನೇ ಕಂತಿಗಾಗಂತೂ ಕಾಯ್ತಾನೆ ಇದ್ದೀರಿ, ಅದರ ಬಗ್ಗೆ ಮೊದಲು ಕ್ಲಿಯರಿಟಿ ಕೊಡ್ತಾ ಇದ್ದೀನಿ. ಸೊ ನೀವು ಈ ಒಂದು ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡೋದರ ಜೊತೆಗೆ ಗೊತ್ತಲ್ವಾ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟನ್ನು ಕೊಡ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಇಪ್ಪತ್ತ್ಮೂರನೇ ಕಂತಿನ ಹಣ ಎರಡು ಸಾವಿರ ಬಿಡುಗಡೆ ಆಗ್ತಾ ಇದ್ದು, ಒಂದೇ ದಿನದಲ್ಲಿ ಹನ್ನೆರಡು ಲಕ್ಷಕ್ಕಿಂತ ಹೆಚ್ಚಿನ ಫಲಾನುಭವಿಗಳಿಗೆ ದುಡ್ಡು ಜಮಾ ಆಗುವಂತಹ ಸಾಧ್ಯತೆ ಇದೆ. ಹೌದು, ನಮಗೆ ಸಿಕ್ಕಿರ್ತಕ್ಕಂತಹ ಇನ್ಫಾರ್ಮೇಷನ್ ಪ್ರಕಾರ ಇಪ್ಪತ್ತೆರಡನೇ ಕಂತಿನಲ್ಲಿ ಕೂಡ ನೋಡಿದ್ರೆ ನೀವು ಅಲ್ಲಿ ನಿಮಗೆ ದಸರಾ ಹಬ್ಬಕ್ಕೆ ರಿಲೀಸ್ ಆಗಬೇಕಾಗಿದ್ದು ತಾಂತ್ರಿಕ ದೋಷದ ಸಲುವಾಗಿ ಕೆಲವೊಂದಿಷ್ಟು ದಿನಗಳ ಕಾಲ ಮತ್ತೆ ಡಿಲೇ ಆಗಿತ್ತು. ಹೌದು, ಅದನ್ನು ಮುಂದೂಡಲಾಗಿತ್ತು. ಅದನ್ನು ಮುಂದೂಡಲಾಗಿದ್ದು ತದನಂತರ ನಿಮ್ಮ ಖಾತೆಗಳಿಗೆ ಬಿಡುಗಡೆ ಮಾಡುವಂತಹ ಕೆಲಸ ಮಾಡಿದ್ರು. ಆ ಒಂದೇ ದಿನದಲ್ಲಿ ಸುಮಾರು ನಿಮಗೆ ಇಪ್ಪತ್ತೈದು ಲಕ್ಷದವರೆಗೂ ಕೂಡ ದುಡ್ಡು ಬಂದಿತ್ತು. ಹಾಗೆ ಈ ಒಂದು ಇಪ್ಪತ್ತ್ ಮೂರನೇ ಕಂತಿನಲ್ಲಿ ಕೂಡ ನಿಮ್ಮ ಖಾತೆಗಳಿಗೆ ಎರಡು ಸಾವಿರ ಸುಮಾರು ಹನ್ನೆರಡು ಲಕ್ಷಕ್ಕಿಂತ ಹೆಚ್ಚಿನ ಗೃಹಲಕ್ಷ್ಮಿಯರಿಗೆ ದುಡ್ಡನ್ನು ಜಮಾ ಮಾಡಿಕೊಡ್ತೇವೆ ಅಂತ ಸ್ಪಷ್ಟನೆ ಕೊಟ್ಟಿದ್ದಾರೆ. ಅಂದರೆ ನಿಮಗೆ ಈ ಒಂದು ಕಂತು ಬಿಡುಗಡೆ ಆದರೆ ಸುಮಾರು ಹತ್ತರಿಂದ ಹದಿನೈದು ದಿನ ಆದರೂ ಬೇಕಂತ ಹೇಳಿದ್ದಾರೆ. ಇನ್ನೊಂದು ಸ್ಟಾರ್ಟಿಂಗ್ನಲ್ಲಿ ನೋಡ್ಬೋದು, ತಾಂತ್ರಿಕ ದೋಷ ಆಗತ್ತಂತ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಮಾತ್ರ ಟ್ರಯಲ್ ಮಾಡಿ ನೋಡ್ತಾರೆ. ಅಲ್ಲಿ ಏನಾದರೂ ತಾಂತ್ರಿಕ ದೋಷ ಕಂಡು ಬಂದರೆ ಮತ್ತೆ ಮೂರ್ನಾಲ್ಕು ದಿನಗಳ ಕಾಲ ವೇಟ್ ಮಾಡ್ತಾರೆ. ಹಾಗೆ ಇಲ್ಲಿ ಕೂಡ ಇಪ್ಪತ್ತೆರಡನೇ ಕಂತಿನಲ್ಲಿ ನಡೆದಿತ್ತು, ಆದರೆ ಈಗ ಇಪ್ಪತ್ತ್ಮೂರನೇ ಕಂತಿನಲ್ಲಿ ಟ್ರಯಲ್ ನಡೆದಿತ್ತು. ಅಲ್ಲಿ ಯಾವುದೇ ರೀತಿಯಾದಂತಹ ತಾಂತ್ರಿಕ ದೋಷಗಳು ಕಂಡು ಬಂದಿಲ್ಲ. ಹಾಗಾಗಿ ನೀವು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅವಶ್ಯಕತೆ ಇಲ್ಲ. ಈಗ ಒಟ್ಟಾರೆಯಾಗಿ ಇಪ್ಪತ್ತ್ಮೂರನೇ ಕಂತಿನ ಹಣ ಯಾವುದೇ ತಾಂತ್ರಿಕ ದೋಷ ಇಲ್ಲದೆ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಟ್ರಯಲ್ ಕೂಡ ಸಂಪೂರ್ಣವಾಗಿ ನಡೆದಾಗಿದೆ. ಇನ್ನು ಸ್ಪೀಡಾಗಿ ನಿಮ್ಮ ಖಾತೆಗಳಿಗೆ ಬರಬೇಕಾಗಿದೆ. ಹೌದು ಸ್ನೇಹಿತರೆ, ಇನ್ನು ನಿಮ್ಮ ಖಾತೆಗಳಿಗೆ ಸ್ಪೀಡಾಗಿ ಜಮಾ ಆಗಿದ್ದೆ ಆದರೆ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಿಲ್ಲ. ಒಟ್ಟಾರೆಯಾಗಿ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿರ್ತಕ್ಕಂತಹ ಮಾಹಿತಿ ಪ್ರಕಾರ ನಾವು ಒಮ್ಮೆ ಬಿಡುಗಡೆ ಮಾಡಿದ್ರೆ ಮುಗಿದೋಯ್ತು, ಎಲ್ಲರ ಖಾತೆಗಳಿಗೆ ನೇರವಾಗಿ ಜಮಾ ಆಗಿ ಕ್ಲಿಯರ್ ಆಗಿಬಿಡುತ್ತೆ. ಒಟ್ಟಾರೆಯಾಗಿ ಈಗ ಡಿಬಿಟಿ ಟ್ರೆಜರಿಗೆ ಪುಷ್ ಮಾಡಿ ಬ್ಯಾಂಕ್ಗಳು ಅಪ್ಡೇಟ್ ಕೂಡ ಮಾಡಿಕೊಂಡು ಟ್ರಯಲ್ ಕೂಡ ನಡೆದಾಗಿದೆ. ಇನ್ನು ಸ್ಪೀಡಾಗಿ ಜಮಾ ಮಾಡೋದು ಮಾತ್ರ ಬಾಕಿ ಇದೆ. ಎಲ್ಲರ ಖಾತೆಗಳಿಗೆ ಜಮಾ ಆಗ್ತದೆ. ಸ್ಟಾರ್ಟಿಂಗ್ನಲ್ಲಿ ಮತ್ತೆ ಸ್ಪೀಡಾಗಿ ಜಮಾ ಆಗಬಹುದು. ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಮತ್ತೆ ಏನಾದರೂ ತಾಂತ್ರಿಕ ದೋಷ ಆದರೆ ಡಿಲೇ ಆಗುತ್ತೆ ಅನ್ನುವಂಥದ್ದು ಕೂಡ ಕೊಟ್ಟಿದ್ದಾರೆ ಮಾಹಿತಿಯನ್ನು. ಒಟ್ಟಾರೆಯಾಗಿ ನೀವು ಹತ್ತು ದಿನ ಆದರೂ ಜಮಾ ಆಗುತ್ತೆ. ಹತ್ತು ದಿನ ಹದಿನೈದು ದಿನ ಟೈಮ್ ತಗೊಳ್ಳತ್ತೆ. ಇಲ್ಲಿ ಸ್ಲೋ ಆಗಿನೇ ಜಮಾ ಆಗುವಂಥದ್ದು. ಒಮ್ಮೆ ಸ್ಪೀಡಾಗಿ ಜಮಾ ಆದರೆ ಮತ್ತೆ ಸ್ಲೋ ಆಗಿ ಜಮಾ ಆಗುವುದು ಹೀಗಿರುತ್ತೆ. ಆದರೆ ನಾವು ಸಹಕರಿಸಬೇಕು. ಈಗ ಒಟ್ಟಾರೆಯಾಗಿ ಸರ್ಕಾರ ಏನಿದೆ, ಎಷ್ಟು ಪೆಂಡಿಂಗ್ ಉಳಿದಿದ್ದಾವೋ ಕಂತುಗಳನ್ನು ಅದನ್ನು ಮೊದಲು ಒಂದೊಂದಾಗಿಯೇ ಕ್ಲಿಯರ್ ಮಾಡ್ತಾ ಬರಲಿ ಅಂತ ನಮ್ಮ ಆಶ್ವಾಸನೆ, ಮತ್ತೇನಿಲ್ಲ ಸ್ನೇಹಿತರೆ. ಒಟ್ಟಾರೆಯಾಗಿ ಈ ಇಪ್ಪತ್ತ್ಮೂರನೇ ಕಂತಿನ ಹಣ ಬಿಡುಗಡೆ ಸದ್ಯಕ್ಕೆ ಆಗ್ತಾ ಇದೆ. ಇದಾದ ಮೇಲೆ ಇಪ್ಪತ್ತು ನಿಮಗೆ ನಾಲ್ಕನೇ ಕಂತಿನ ಹಣ ಕೂಡ ಬಿಡುಗಡೆ ಆಗತ್ತಂತೆ. ಹೌದು, ಕೆಲವೊಂದಿಷ್ಟು ದಿನಗಳಲ್ಲಿನೇ ನಿಮಗೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಕೂಡ ಜಮಾ ಆಗಲಿದೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ಮೊದಲು ಇಪ್ಪತ್ತ್ಮೂರನೇ ಕಂತಿನ ಹಣ ಕ್ಲಿಯರ್ ಮಾಡಿಕೊಡ್ತೇವೆ, ಸತತವಾಗಿ ಎರಡು ಕಂತುಗಳನ್ನು ಕ್ಲಿಯರ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಅಪ್ಡೇಟ್ ಕೊಟ್ಟಿರ್ತಕ್ಕಂಥದ್ದು. ಇದು ಒಂದು ಕಡೆ ಆದರೆ ಇನ್ನು ಬಂಗಾರದ ಬೆಲೆ ಕೂಡ ಇಳಿಕೆ ಆಗ್ತಾ ಇದೆ ಅನ್ನುವಂತಹ ಮಾಹಿತಿ ಸಿಕ್ಕಿರತಕ್ಕಂಥದ್ದು. ಹೌದು ಸ್ನೇಹಿತರೆ, ಇದು ನಿಜ. ಈಗಾಗಲೇ ಒಂದು ಲಕ್ಷ ಮೂವತ್ತು ಸಾವಿರಕ್ಕಿಂತ ಹೆಚ್ಚಿನ ಬೆಲೆ ಬಂಗಾರದಾಗಿತ್ತು, ಏರಿಕೆ ಆಗಿತ್ತು. ಅದರಲ್ಲಿ ಈಗ ಈಗ ಸುಮಾರು ಒಂದು ಲಕ್ಷ ಇಪ್ಪತ್ತ ಎರಡು ಸಾವಿರದ ನಾಲ್ಕುನೂರ ಇಪ್ಪತ್ತರವರೆಗೂ ಕೂಡ ಈಗ ಬಂಗಾರದ ಬೆಲೆ ಇದೆ ಅಂತೆ. ಅಂದರೆ ಸುಮಾರು ಈಗ ಮತ್ತೆ ಸ್ವಲ್ಪ ಮಟ್ಟಿಗೆ ಇಳಿಕೆ ಆಗಿದೆ. ಅಂದರೆ ಈಗ ಒಂದು ಲಕ್ಷ ಮೂವತ್ತು ಸಾವಿರಕ್ಕಿಂತ ಹೆಚ್ಚಳ ಇದ್ದ ಬಂಗಾರ ಮತ್ತು ಒಂದು ಲಕ್ಷ ಇಪ್ಪತ್ತ ಆರು ಸಾವಿರ, ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಈ ರೀತಿ ಸ್ವಲ್ಪ ಸ್ವಲ್ಪವಾಗಿಯೇ ಹಂತ ಹಂತವಾಗಿಯೇ ಇಳಿತಾ ಬಂದುಬಿಟ್ಟಿದೆ. ಹೌದು, ಜಿ ಎಸ್ ಟಿ ಪ್ರಮಾಣದಲ್ಲಿ ಕೇಂದ್ರ ಸರ್ಕಾರ ಕಡಿಮೆ ಮಾಡಿತಲ್ವ. ಈಗ ಬೈಕ್ಗಳ ಬೆಲೆ ಕೂಡ ನೀವು ನೋಡ್ಬೋದು. ಆಕ್ಸಿಸ್ ಬೈಕ್ ಆಗಿರಲಿ, ಹೊರ ಹೀರೋ ಹೋಂಡಾ ಬೈಕ್ ಆಗಿರಲಿ, ಉಳಿದಂತಹ ಯಾವ ಯಮಹಾ ಬೈಕ್ ತಗೊಂಡು ಸಹಿತ ನೀವು ಒಂದು ಲಕ್ಷಕ್ಕಿಂತ ಕಡಿಮೆ ಬೆಲೆಯಲ್ಲಿ ನೀವು ಬೈಕನ್ನು ಖರೀದಿ ಮಾಡ್ಬೋದು. ಮೊದಲಿತ್ತು ಒಂದು ಲಕ್ಷದ ಮೇಲ್ಗಡೆನೇ ಇತ್ತು, ಈಗ ತೊಂಬತ್ತೈದು ಸಾವಿರ, ತೊಂಬತ್ನಾಲ್ಕು ಸಾವಿರ ಈ ರೀತಿ ನೀವು ಬೆಲೆಗಳನ್ನು ಕಟ್ಟಿಬಿಟ್ಟು ಬೈಕ್ಗಳನ್ನು ಖರೀದಿ ಮಾಡ್ಬೋದು. ಇದು ಜಿ ಎಸ್ ಟಿ ಕಡಿಮೆ ಆಗಿರುವಂತಹ ಪ್ರವಾಹ. ಆದರೆ ನಮ್ಮ ರಾಜ್ಯದಲ್ಲಿ ಬೆಲೆಗಳು ಏರಿಕೆ ಆಗ್ತಾನೆ ಇದೆ. ಅಂದರೆ ಹಾಲಿನ ಬೆಲೆ, ಮೆಟ್ರೋ ಮೆಟ್ರೋನ ಬೆಲೆ, ಅಂದರೆ ಮೆಟ್ರೋನಲ್ಲಿ ಟ್ರೈನ್ನ ಪುರುಷರಿಗೆ ಮಹಿಳೆಯರಿಗೆ ಬೆಲೆ ಏರಿಕೆ ಆಗಿದೆ, ಪುರುಷರಿಗೆ ಬಸ್ಗಳಲ್ಲಿ ಟಿಕೆಟ್ ದರ ಏರಿಕೆ ಆಗಿದೆ, ವಿಧಾನಸೌಧಗಳಲ್ಲಿ ಕಾಗದ ಪತ್ರಗಳ ಬೆಲೆ ಏರಿಕೆ ಆಗಿದೆ. ಹೀಗೆ ಈ ಕಡೆ ಬೆಲೆ ಏರಿಕೆ ಆದರೆ ಜಿ ಎಸ್ ಟಿ ಪ್ರಮಾಣದಲ್ಲಿ ಕೇಂದ್ರ ಸರ್ಕಾರ ಬೆಲೆಗಳನ್ನು ಇಳಿಕೆ ಮಾಡಿರ್ತಕ್ಕಂಥದ್ದು. ಇಲ್ಲಿ ಯಾಕೆ ನಮ್ಮ ಬೆಲೆಗಳು ಏರಿಕೆ ಆಗಿದೆ ಅಂದರೆ ಗ್ಯಾರಂಟಿ ಯೋಜನೆಗಳು, ಇದರಿಂದ ಸರ್ಕಾರದ ಆರ್ಥಿಕ ಹೊರೆ ಬಿದ್ದು ಬಿಟ್ಟಿದೆ. ಈಗ ದಿಢೀರನೆ ಬೆಲೆಗಳನ್ನು ಎಲ್ಲದರಲ್ಲಿ ಏರಿಸಲಿಕ್ಕೆ ಆಗ್ತಾನೆ ಇರಲಿಲ್ಲ. ಈ ಗ್ಯಾರಂಟಿ ಯೋಜನೆಗಳಿಂದಾಗಿ ಸರ್ಕಾರ ಆದರೂ ನಡಿಲೇಬೇಕಲ್ವ, ಹಾಗಾಗಿ ಬೆಲೆಗಳು ಏರಿಕೆ ಮಾಡಿಬಿಟ್ಟಿದ್ದಾರೆ. ಇದನ್ನು ಪ್ರಜೆಗಳು ತಿಳ್ಕೊಳ್ಬೇಕು. ಪ್ರಜೆಗಳಿಂದನೇ ಸಾಕಷ್ಟು ಈ ರೀತಿ ಮಾಹಿತಿ ಸಿಕ್ಕಿರ್ತಕ್ಕಂಥದ್ದು, ಅದನ್ನು ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಒಟ್ಟಾರೆಯಾಗಿ ಇದರ ಬಗ್ಗೆ ಮಾಹಿತಿ ತಿಳಿಸಬೇಕಾಗಿತ್ತು, ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.